ಸ್ನೇಹಿತರೆ ನಮಸ್ಕಾರ. ಈ ದಿನ ನಾನು ಈ ನೋವಿನ ಸಂಗತಿಯನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಕುಣಿಗಲ್ ತಾಲೂಕಿನ ಕಟ್ಟಿಗೆಹಳ್ಳಿ ವಾಸಿ ನರಸಿಂಹಮೂರ್ತಿ ಅವರು ಕುಣಿಗಲ್ನಿಂದ ತನ್ನ ಸ್ವಗ್ರಾಮ ಕಟ್ಟಿಗೆಹಳ್ಳಿಗೆ ಹೋಗುವಾಗ ಕುಣಿಗಲ್ನ ಅಗ್ರಹಾರದ ಬಳಿ ನಡೆದಂಥ ಈ ಅಪಘಾತದಲ್ಲಿ ಅವರು ಮೃತಪಟ್ಟಿದ್ದಾರೆ. ಪತ್ನಿಯ ಎರಡು ಕಾಲುಗಳ ಮೇಲೆ ಆ ಟಿಪ್ಪರ್ ಹರಿದಿದ್ದು, ಆಕೆಯು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದು, ಆ ಮಗು ಅನಾಥವಾಗಿ ಅಳುತ್ತಿದ್ದ ದೃಶ್ಯ ಕಣ್ಣಲ್ಲಿ ನೀರು ತರುತ್ತಿತ್ತು. ಈ ಬಗ್ಗೆ ಸ್ಥಳೀಯರು ಹೇಳಿದ ಮಾಹಿತಿ ಇಲ್ಲಿದೆ ನೋಡಿ.
ಗಂಡ ಹೆಂಡತಿ ಇಬ್ಬರು ಕುಣಿಗಲಿಂದ ಅವ್ರ ಊರಿಗೆ ಹೋಗ್ತಾಯಿದ್ರು ಬೈಕಲ್ಲಿ. ಟಿಪ್ಪರ್ ಲಾರಿ ಮಣ್ಣು ತುಂಬ್ಕೊಂಡು ಬರ್ತಾಯಿತ್ತು ಈ ಕಡೆಯಿಂದ, ಕುಣಿಗಲ್ ಕಡೆಯಿಂದನೇ ಬಂದೈತೆ. ಅಲ್ಲಿ ಅಗ್ರಹಾರದಿಂದ ಮುಂದೆಗಡೆ ಅದು ಮಣ್ಣು ಡಂಪ್ ಮಾಡೋ ಜಾಗಕ್ಕೆ ತಿರ್ಕೋಬೇಕಾದ್ರೆ ಗಾಡಿ, ಇವ್ರ ಗಾಡಿ ಪಾಸಾಗೋದು ಅವ್ರು ನೋಡಿಲ್ಲ. ಗಾಡಿ ಇವರು ಹೋಗೋರೆ, ಅವ್ರ ಗಾಡಿ ಸಡನ್ಲಿ ಎಳ್ಕೊಂಡವ್ರೆ ಟಿಪ್ಪರ್ನವ್ರು. ಎಳ್ಕೊಂಡಾಗ ಏನಾಗಿದೆ, ಬೈಕ್ ಮೇಲೆ ಹತ್ಬಿಟ್ಟಿದೆ. ಅವರು ಸೆಂಟ್ರಿ ಸಿಕ್ಕಿರೋದೆ ಹುಡುಗ ಆಯಪ್ಪ, ಅವರು ಹೊಟ್ಟೆ ಮೇಲಿಂದ ಫುಲ್ಲು ಕೆಳಗಡೆಗೆಲ್ಲ ಫುಲ್ ಲಜ್ಜೋಗಿದೆ. ಅಲ್ಲಿ ಅವರಲ್ಲೇ ಸ್ಪಾಟ ಅಂತ ಅಂದ್ಕೊಂಡಿದ್ದ, ಜೀವ ಇತ್ತು ಅಂತ ಆಂಬುಲೆನ್ಸಿಗೆ ಫೋನ್ ಮಾಡಿದ ತಕ್ಷಣ ಬೇಗ ಬಂದರು. ಬಂದು ಇಲ್ಲಿ ತಂದವ್ರೆ. ಆ ಅಮ್ಮ ಹೆಂಡ್ತಿ ಹಿಂದೆ ಮಗ್ ಬಿದ್ದಿರೋದ್ರಿಂದ ಕಾಲು ಲಜ್ಜೋಗಿದೆ ಅಮ್ಮಗೆ, ಮತ್ತು ಕಿವಿಲೆಲ್ಲ ರಕ್ತ ಬತ್ತಾಯಿತು, ತಲೆ ಏಟಾಗಿರ್ಬೇಕು. ಅವ್ರನ್ನೂ ತೊಗೊಂಡ್ರು, ಮತ್ತು ಅವ್ರನ್ನೂ ಆಂಬುಲೆನ್ಸಲ್ಲಿ ಬೆಂಗಳೂರಿಗೆ ಕಳಿಸಿದ್ದಾರೆ. ಆ ಯಪ್ಪ ಈಗೇನೋ ಸ್ಪಾಟ್ ಆಗಿದೆ ಅಂತೆ, ವಾಪಸ್ ತರ್ತಾವ್ರಂತೆ ಸರ್. ಇಷ್ಟು ನಡೆದಿರೋದು. ಅದಕ್ಕೆ ಈ ಘಟನೆ ಬಗ್ಗೆ ಹೇಳಬೇಕು ಅಂದರೆ ಡ್ರೈವರು ಸ್ವಲ್ಪ ದಯವಿಟ್ಟು ಜಾಗೃತಿ ಇರಬೇಕು. ಯಾಕೆ ಅಂದರೆ ಅವ್ರ ಮನೆಗೂ ತಂದೆ ತಾಯಿ ಅಕ್ಕ ತಂಗಿ ಎಲ್ಲರೂ ಇರ್ತಾರೆ, ಅಣ್ಣ ತಮ್ಮಂದಿರು ಅಂತ ಅವ್ರದ್ದೇ ಆದ ಒಂದು ರೀತಿ ನೋವಿರ್ತದೆ. ಈಗ ನೋಡಿ, ಈಗ ಒಂದು ಜೀವ ಹೋಗಿದೆ, ಈಗ ಅವ್ರಿಗೆ ಇರೋ ಒಬ್ಬ ಮಗ ಇದ್ದಾನೆ, ಆ ಯಮ್ಮ ಆ ಥರ ಸ್ಥಿತಿ ಇದೆ, ಅವ್ರಿಗೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಇವತ್ತು. ಈ ಥರ ಆಗ್ಬಿಟ್ಟಾಗ ಸರ್ ಎಂಥನೇ ಆಗಿದ್ರು ಮನ್ಸಿಗೆ ಕರುಳು ಅನ್ನೋದು ಒಂದು ಕಿತ್ತಿ ಬರುತ್ತೆ. ಅದರಿಂದ ಡ್ರೈವರ್ಗಳಿಗೆ ದಯವಿಟ್ಟು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನಿಧಾನ ಗಾಡಿ ಓಡಿಸಿ. ಪ್ರಾಣ ಅದು ಅಮೂಲ್ಯವಾದ ವಸ್ತುಗಳು, ಒಂದೊಂದು ಜೀವ ಕಳ್ಕೊಂಡ್ರೂ ಸಿಗೋದು ಕಷ್ಟ ಇದೆ. ಅದರಿಂದ ಆದಷ್ಟು ಅರ್ಧ ಗಂಟೆ ಬೇಗ ಹೋಗೋದು, 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಿಧಾನವಾಗಿ ಗಾಡಿ ಓಡಿಸಿ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಈಗ ನಮ್ಮ ಕುಣಿಗಲ್ ತಾಲೂಕಲ್ಲಿ ಕ್ರಷರ್ಗಳು ಜಾಸ್ತಿ ಆಗಿರೋದ್ರಿಂದ ಈ ಟಿಪ್ಪರ್ ಡ್ರೈವರ್ಗಳು ದಯವಿಟ್ಟು ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು. ಯಾವುದೇ ಟಿಪ್ಪರ್ಗಳು ನೋಡಿ ಯಾವ ಸ್ಪೀಡಲ್ಲಿ ಹೋಗ್ತಾರೆ ಅಂತ ಹೇಳೋಂಗಿಲ್ಲ. ಅವ್ರಿಗೆ ಏನಾದ್ರು ಯಾರಾದರೂ ಕೇಳೋಕೆ ಹೋದರೆ ಅವ್ರ ಮೇಲೆ ಅಲ್ಲೇ ಗುಂಪು ಕಟ್ಕೊಂಬಂದು ಹಲ್ಲೆ ಮಾಡೋದು, ಎದುರಿಸೋದು, ತಿರ್ಗಾ ನಿಲ್ಲಿಸ್ಬಿಟ್ಟು ಬೈಯೋದು, ಈ ಥರ ಮಾಡ್ತಾರೆ. ದಯವಿಟ್ಟು ಇದ್ರ ಮೇಲೆ ಪೊಲೀಸ್ನವರಾಗಲಿ ಮತ್ತು ಇದ್ರವರು ಕ್ರಷರ್ ಇದ್ರವರು ಬಂದು ದಯವಿಟ್ಟು RTO ಅಧಿಕಾರಿಗಳು ಇವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ಅಂತ ಕೇಳ್ಕೊತೀವಿ.
ತುಂಬ ಒಂಥರ ಬೇಸರದ ವಿಚಾರ ಇದು. ಈಗ ಯಾರೋ ಹಿಂದಿನ ಕಾಲದಲ್ಲಿ ಸಾವು ಬಂದು ಕೆಂಪು ಕಂಡಿ ಸಾಯಂಥ ಪರಿಸ್ಥಿತಿ ಇತ್ತು. ಇವತ್ತು ಯಾರೇ ಇರ್ಬೋದು, ಯಾವುದೇ ಒಂದು ಟಿಪ್ಪರ್ ಡ್ರೈವರ್ ಇರ್ಬೋದು, ಕಾರ್ ಡ್ರೈವರ್ ಇರ್ಬೋದು, ಆಟೋ ಡ್ರೈವರ್ ಇರ್ಬೋದು, ಏನು ಇವತ್ತು ರ್ಯಾಶ್ ಡ್ರೈವಿಂಗಿಂದ ಈಗ ಮನೆಯಿಂದ ಹೊರಗಡೆ ಹೋದ್ರೆ ಒಳಗಡೆ ಬರದಂಥ ಪರಿಸ್ಥಿತಿ ಆಗೈತೆ. ನನಗನ್ಸುತ್ತೆ ಗುಂಡಿ ಇದ್ದರೆ ಎಲ್ಲೋ ಒಂದು ಕಡೆಗೆ ಮನುಷ್ಯನಾರ ಉಳ್ಕೊಳ್ತಾನೆ ಅನ್ನೋ ಒಂದು ಭಾವನೆ. ಎಲ್ಲಿ ರೋಡ್ ಚೆನ್ನಾಗಿರ್ತೈತೆ ಅಲ್ಲಿ ಸಾವುಗಳು ಜಾಸ್ತಿ ಆಗ್ತೈತೆ. ಈಗ ಒಂದು 15 ವರ್ಷದಿಂದ ಈಚೆಗೆ ಸಾಕಷ್ಟು ಸಾವುಗಳು, ಮನೆಗಿಂದ ಈಚೆ ಬಂದವರು ಒಳಕ್ಕೆ ಹೋಗೋದೇ ಕಷ್ಟ ಆಗಿದೆ. ಇವಾಗ ಪರಿಸ್ಥಿತಿ ನೋಡಿದ್ರೆ ಇವಾಗಲೇ ಒಂದು ಬಾಡಿ ಈಗಾಗಲೇ ನೆಲಮಂಗಲದ ಹತ್ರ ಈಗಾಗಲೇ ಬಾಡಿ ಅದು ಜೀವ ಹೋಗಿದೆ. ಅವ್ರ ಹೆಚ್ಚಿನ ಚಿಕಿತ್ಸೆಗೆ ಅವ್ರ ಹೆಂಡತಿ ವಸಂತ ಅನ್ನೋರನ್ನ ನಾವೀಗ ESIಗೆ ಕಳಿಸ್ಕೊಟ್ಟಿದ್ದೀವಿ. ಈಗ ದಯವಿಟ್ಟು ಎಲ್ರಿಗೂ ಕೈ ಮುಗಿದು ಕೇಳ್ತೀವಿ, ಏನು ಡ್ರೈವರ್ಗಳಿದ್ದೀರಿ ಒಂದಿಷ್ಟು ತಾಳ್ಮೆ ತಗೋಬೇಕಾಗತ್ತೆ. ಒಂದು ಜೀವ ಹೋದರೆ ಮತ್ತೆ ಜೀವ ಬರೋದಿಲ್ಲ.
ನಮ್ಮ ಕಟ್ಟಿಗೆಹಳ್ಳಿ ದಂಪತಿಗಳು ಕುಣಿಗಲ್ಲಿಗೆ ಬಂದು ವಾಪಸ್ ಹೋಗಬೇಕಾದಂಥ ಸಂದರ್ಭದಲ್ಲಿ KRS ಅಗ್ರಹಾರದಲ್ಲಿ ಟಿಪ್ಪರ್ ಲಾರಿಯವರು ಮಣ್ಣೊಡೆಯುವಂಥ ಸಂದರ್ಭದಲ್ಲಿ ಲಕ್ಷ್ಮೀ ನರಸಿಂಹ ಮತ್ತು ವಸಂತ್ ಅಂತ ಅಂದ್ಬಿಟ್ಟು ಇಬ್ಬರು ಗಂಡ ಹೆಂಡತಿಯವರು ಅವ್ರ ಪಾಡಿಗೆ ಅವ್ರ ಜೀವನ ಒಂದು ಇದಕ್ಕೆ ಕುಣಿಗಲ್ಲಿಗೆ ಬಂದಿದ್ದರು. ಅವರು ಇದನ್ನು ಮುಗಿಸ್ಕೊಂಡು ಕುಣಿಗಲ್ಲಿಂದ ಊರ ಕಡೆಗೆ ಹೋಗಬೇಕಾದ್ರೆ ಟಿಪ್ಪರ್ ಲಾರಿಯವರು ಅಜಾಗರೂಕತೆಯಿಂದ ಇವತ್ತು ಅನಾಹುತ ಆಗಿ ಈಗ ತಾನೇ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ಅಂತ ಅಂದ್ಬಿಟ್ಟು ಗಂಡ ಹೆಂಡ್ತಿನ ಇಬ್ಬರೂ ಕಳಿಸ್ಕೊಟ್ಟಿದ್ವಿ. ಆದರೆ ಇವತ್ತು ಗಂಡ ಮಾರ್ಗ ಮಧ್ಯೆ ಅಂದರೆ ಸೋಲೂರು ಹತ್ರ ತೀರ್ಕೊಂಡಿದ್ದಾರೆ. ತೀರ್ಕೊಂಡಿರೋಂಥ ಗಂಡನ ವಾಪಸ್ಸು ಕರ್ಕೊಂಬರೋಂಥ ವ್ಯವಸ್ಥೆ ಆಗ್ತಾಯಿದೆ. ಹೆಂಡ್ತಿನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಕುಣಿಗಲ್ಲು ತಾಲೂಕಿನಲ್ಲಿ ಟಿಪ್ಪರ್ಗಳ ಹಾವಳಿ ಎಗ್ಗಿಲ್ಲದೆ ನಡೀತಾ ಇದೆ. ಇದಕ್ಕೆ ಬ್ರೇಕು ಹಾಕುವಂಥ ಕೆಲಸಗಳು ಅಧಿಕಾರಿಗಳು ಮಾಡ್ತಾ ಇಲ್ಲ. ಸುಮ್ಮನೆ ಅವರು ಮನಸೋ ಇಚ್ಛೆ ಬಂದಂಗೆ ಈ ಥರ ಸಾರ್ವಜನಿಕರನ್ನ ಸಾವು ನೋವಿನ ಜೊತೆ ಹೋರಾಟ ನಡೆಸುವಂಥ ಸಂದರ್ಭ ಬಂದೊದಗಿದೆ. ದಯಮಾಡಿ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ಕೊಂಡು ಈ ತಾಲೂಕಿನಲ್ಲಿ ಈ ಟಿಪ್ಪರ್ಗಳಾಗಿರ್ಬೋದು, ಬೇರೆ ದೊಡ್ಡ ದೊಡ್ಡ ವೆಹಿಕಲ್ಗಳಾಗಿರ್ಬೋದು ಸ್ಪೀಡಾಗಿ ಹೊಡಿತಾ ಇದ್ದಾರೆ. ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ತಾಲೂಕಿನ ಜನತೆ ಬಗ್ಗೆ ಎಚ್ಚೆತ್ಕೋಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಹೌದು, ಕೇಳಿದ್ರಲ್ಲ ಬಂಧುಗಳೇ, ಅತಿ ವೇಗವಾಗಿ ಅಜಾಗರೂಕತೆಯಿಂದ ವಾಹನವನ್ನು ಓಡಿಸಿದಾಗ ಅಪಘಾತಗಳು ಹೆಚ್ಚಾಗುವ ಸಾಧ್ಯತೆಗಳು ಬಹು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಸರ್ಕಾರ ನೀಡಿರುವಂಥ ಹಲವಾರು ಕಾನೂನುಗಳನ್ನು ಪಾಲಿಸಿ ನಿಮ್ಮ ಜೀವವನ್ನು ಉಳಿಸ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಅದೇ ರೀತಿ ಹೆಚ್ಚು ಜನಕ್ಕೆ ನೀವು ಈ ವಿಡಿಯೋನ ಶೇರ್ ಮುಖಾಂತರ ಅವರಿಗೂ ಕೂಡ ಜಾಗೃತಿ ಮೂಡಿಸಿ. ಬಂಧುಗಳೇ, ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.